JCI Belthangady Manjushree JC ಸಪ್ತಾಹದ ಪತ್ರಿಕಾಗೋಷ್ಠಿಯಲ್ಲಿರುವ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ರಂಜಿತ್ HD ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಅದೇ ರೀತಿ ಪೂರ್ವಾಧ್ಯಕ್ಷರಾದ ಚಿದಾನಂದ ಇಡ್ಯ ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಅದೇ ರೀತಿ ನಾರಾಯಣ ಶೆಟ್ಟಿ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ. ಅದೇ ರೀತಿ JC ಸಪ್ತಾಹದ ಸಂಯೋಜಕರಾದ JC Hemavathi K ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಅದೇ ರೀತಿಯಲ್ಲಿ ನಮ್ಮ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವ ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಎಲ್ಲ ಬಂಧು ಮಿತ್ರರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ.
ಅಂತಾರಾಷ್ಟ್ರೀಯ ಸಂಸ್ಥೆ JC ಸಂಸ್ಥೆಯ ಒಂದು ಅಂಗ, ಪ್ರತಿಷ್ಠಿತ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ ಸಾಧನೆಗೈದಿರುವಂಥ JCI Belthangady Manjushree ಇದರ ಒಂದು ಈ ವರ್ಷದ 47ನೇ ವರ್ಷದ ಅಧ್ಯಕ್ಷನಾಗಿ ಈ ವರ್ಷ ಎಲ್ಲ ಕಾರ್ಯಕ್ರಮಗಳನ್ನು ಅತ್ಯುತ್ತಮವಾಗಿ ನಡೆಸಿದ್ದೇವೆ. 1977ರಲ್ಲಿ ಪ್ರೊಫೆಸರ್ JC Shriram Karanth ಇವರ ಒಂದು ನೇತೃತ್ವದಲ್ಲಿ ನಮ್ಮ Belthangady ತಾಲೂಕಿನಲ್ಲಿ ಒಂದು ವ್ಯಕ್ತಿತ್ವ ವಿಕಸನ ಸಂಸ್ಥೆಯಾಗಿರುವಂಥ JC ಸಂಸ್ಥೆಯು ಇಲ್ಲಿ ಹುಟ್ಟಿಕೊಂಡಿತ್ತು. ಅದರ ನಂತರ 47 ಅಧ್ಯಕ್ಷರುಗಳು ಅತ್ಯುತ್ತಮವಾಗಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುತ್ತಾ ವಿವಿಧ ಕ್ಷೇತ್ರದ ಗಣ್ಯರಿಗೆ ಅವಕಾಶಗಳನ್ನು ಕೊಡುವಂಥ ನಿಟ್ಟಿನಲ್ಲಿ JC ಸಪ್ತಾಹಗಳನ್ನು ಅಥವಾ ಇತರ ಸಾಮಾಜಿಕ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಹಾಗೂ ಪ್ರಮುಖವಾಗಿ 18ರಿಂದ 40 ವರ್ಷದ ಒಳಗಿನ ಎಲ್ಲ ಯುವಕರಿಗೆ ಒಂದು ವ್ಯಕ್ತಿತ್ವ ವಿಕಸನವನ್ನು ರೂಪಿಸಿಕೊಳ್ಳುವಂಥ ಒಂದು ಸಂಸ್ಥೆಯಾಗಿ ತೊಡಗಿಸಿಕೊಂಡು ಇವತ್ತಿಗೆ 47 ವರ್ಷಗಳನ್ನು ಪೂರೈಸಿದೆ. ಈ ವರ್ಷದ ಅಧ್ಯಕ್ಷನಾಗಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಬೆಳ್ತಂಗಡಿಯಾದ್ಯಂತ ನಡೆಸಿದ್ದೇವೆ. ಪ್ರಮುಖವಾಗಿ ಅದರಲ್ಲಿ ನಮ್ಮ ಒಂದು ಇನ್ಸ್ಟಾಲೇಷನ್ ಕಾರ್ಯಕ್ರಮದ ನಂತರ ಯುವ ದಿನಾಚರಣೆ ಇರ್ಬೋದು, ಅದರ ನಂತರ cancer awareness programme rally, pink marathon rally ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ರಾಷ್ಟ್ರೀಯ ಮನ್ನಣೆ ಕೂಡ ನಮ್ಮ JC ಬೆಳ್ತಂಗಡಿಗೆ ಲಭಿಸಿದೆ. ಹಾಗೂ JCಯ ಒಂದು ಜೀವಾಳ ಅಂತ ಹೇಳಿದರೆ ತರಬೇತಿ ಕಾರ್ಯಕ್ರಮಗಳು. ಆ ತರಬೇತಿ ಕಾರ್ಯಕ್ರಮಗಳನ್ನು ನಾವು ಶಾಲಾ, ಕಾಲೇಜು ಹಾಗೂ ಇಲ್ಲಿ ನಮ್ಮ JC ಸಂಸ್ಥೆಯ ಸದಸ್ಯರಿಗೆ, ಹೊಸ ಸದಸ್ಯರಿಗೆ ಏರ್ಪಡಿಸಿ ತರಬೇತಿ ಸಪ್ತಾಹ ಎನ್ನುವಂಥ ಒಂದು ವಿನೂತನ ವಲಯದ ಕಾರ್ಯಕ್ರಮವನ್ನು ಕೂಡ ಯಶಸ್ವಿಯಾಗಿ ಹಮ್ಮಿಕೊಂಡಿದ್ದೇವೆ. ನಂತರ ಉಚಿತ ಆರೋಗ್ಯ ಶಿಬಿರ ಹಾಗೂ ರಕ್ತದಾನ ಶಿಬಿರ, ವರ್ಲ್ಡ್ ಹೆಲ್ತ್ ಡೇ ಮತ್ತು ಒಂದು ವಾರಗಳ ಕಾಲ ಮಹಿಳಾ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಈ JC ಭವನದಲ್ಲಿ ಹಾಗೂ ನಮ್ಮ ಈ ಒಂದು ಇತರ ಪ್ರದೇಶಗಳಲ್ಲಿ ಆಚರಿಸಿದ್ದೇವೆ. ಅದರಲ್ಲಿ ಮಹಿಳಾ ಸಾಧಕರನ್ನು ಕೂಡ ಗುರುತಿಸಿದ್ದೇವೆ ಹಾಗೂ ಧ್ಯಾನ ಕಾರ್ಯಕ್ರಮಗಳನ್ನು ಕೂಡ ಮಾಡಿದ್ದೇವೆ. ನಂತರ ಮತದಾನದ ಬಗ್ಗೆ ಮಾಹಿತಿ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದೇವೆ. ನಂತರ ರಸ್ತೆ ಸುರಕ್ಷತಾ ಅಭಿಯಾನದ ಮುಖಾಂತರ ಹೆಲ್ಮೆಟ್ ಮೇಳ ಎನ್ನುವ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಈ ಹಮ್ಮಿಕೊಂಡಿದ್ದೇವೆ. ಹಾಗೂ ಮಧ್ಯಂತರ ಸಮ್ಮೇಳನದಲ್ಲಿ ನಮ್ಮ belthangady ಘಟಕದಿಂದ ಲೇಡಿ JC ಹಾಗೂ ಜೂನಿಯರ್ JC ವಿಭಾಗವನ್ನು ಮುನ್ನಡೆಸಿಕೊಂಡು ಹೋಗಿ ಅಲ್ಲಿ ಅತ್ಯುತ್ತಮ ರನ್ನರ್ ಘಟಕಾಧ್ಯಕ್ಷ ಪ್ರಶಸ್ತಿ ಇರ್ಬೋದು, ಅತ್ಯುತ್ತಮ ಘಟಕ ಪ್ರಶಸ್ತಿ ಅನ್ನು ಕೂಡ ಬಾಚಿದ್ದೇವೆ. ನಂತರ ಜೂನಿಯರ್ JC ಹಾಗೂ ಲೇಡಿ JC ಕಾನ್ಫರೆನ್ಸ್ನಲ್ಲಿ ಕೂಡ ನಮ್ಮ ಘಟಕದಿಂದ ಈ ಮೂರು ವಿಭಾಗಗಳಲ್ಲಿ ಕೂಡ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಸಮಗ್ರ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದೇವೆ ಅಂತ ಹೇಳಲಿಕ್ಕೆ ಸಂತೋಷ ಪಡುತ್ತಿದ್ದೇನೆ. ಹಾಗೂ ವಲಯ ಸಮ್ಮೇಳನದಲ್ಲಿ ಅತ್ಯುತ್ತಮ ಘಟಕಾಧ್ಯಕ್ಷ ಎನ್ನುವ ಒಂದು ಪ್ರಶಸ್ತಿಯನ್ನು ಕೂಡ ಈ ವರ್ಷ ಬೆಳ್ತಂಗಡಿಯ ಘಟಕದ ಅಧ್ಯಕ್ಷನಾಗಿ ನಾನು ಪಡೆದುಕೊಂಡಿದ್ದೇನೆ ಅಂತ ಹೇಳಲಿಕ್ಕೆ ಸಂತೋಷ ಪಡುತ್ತೇನೆ. ಹಾಗೂ ಈ ವರ್ಷ ವಲಯ ಸಮ್ಮೇಳನದಲ್ಲಿ ನಮ್ಮ ಘಟಕಕ್ಕೆ ಅತ್ಯುತ್ತಮ ಘಟಕ ಪ್ರಶಸ್ತಿ ಇಂಡಿವಿಜುವಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ವಿಭಾಗದಲ್ಲಿ ಲಭಿಸಿದೆ. ಹಾಗೂ ಜೂನಿಯರ್ JC ವಿಭಾಗಕ್ಕೆ ಅತ್ಯುತ್ತಮ ರನ್ನರ್ ಪ್ರಶಸ್ತಿ ಕೂಡ ಲಭಿಸಿದೆ ಅಂತ ಹೇಳಲಿಕ್ಕೆ ಸಂತೋಷ ಪಡುತ್ತಿದ್ದೇನೆ. ಹಾಗೂ ನಾವು ಟೀಚರ್ಸ್ ಡೇ ಕಾರ್ಯಕ್ರಮವನ್ನು ಕೂಡ ನಮ್ಮ ಘಟಕದಲ್ಲಿರುವಂಥ ಎಲ್ಲ ಶಿಕ್ಷಕರನ್ನು ಗುರುತಿಸುವ ಮುಖಾಂತರ ವಿನೂತನವಾಗಿ ಆಯೋಜಿಸಿದ್ದೇವೆ. ಯೋಗ ತರಬೇತಿ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಿದ್ದೇವೆ. ಹಾಗೂ 10ನೇ ಕ್ಲಾಸ್ ಹಾಗೂ PUC ವಿಭಾಗದ ಟಾಪರ್ಸ್ಗಳನ್ನು, ತಾಲೂಕಿನ ಎಲ್ಲ ಟಾಪರ್ಸ್ಗಳನ್ನು ಗುರುತಿಸುವಂಥ ಕಾರ್ಯಕ್ರಮಗಳನ್ನು ಕೂಡ ಮಾಡಿದ್ದೇವೆ. ಇದರ ಮುಖಾಂತರ ನಾವು JC ವರ್ಷ ಪೂರ್ತಿ ಎಲ್ಲ ವರ್ಷಗಳಲ್ಲಿ ನಡೆದಿರುವ ಹಾಗೆ ಒಂದು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ತನ್ನ ಒಂದು ಅವರ ಒಂದು ಪ್ರತಿಭೆಯನ್ನು ಅನಾವರಣಗೊಳಿಸಲಿಕ್ಕೆ ಒಂದು ವೇದಿಕೆಯನ್ನು ಕಲ್ಪಿಸುವುದು JC ಸಪ್ತಾಹದಲ್ಲಿ. ಮೊದಲು ಯಾವುದೇ ಒಂದು ಅಂಥ ವೇದಿಕೆಗಳು ಇಲ್ಲಿ ಬೆಳ್ತಂಗಡಿಯಲ್ಲಿ ಇರ್ತಿರ್ಲಿಲ್ಲ. ಹಾಗಾಗಿ JC sapthaha ಎನ್ನುವ ವೇದಿಕೆಯಲ್ಲಿ ಎಲ್ಲರೂ ಪಾಲ್ಗೊಳ್ಳುತ್ತಾ ತಮ್ಮ ತಮ್ಮ ಪ್ರತಿಭೆಗಳನ್ನು ಅನಾವರಣಗೊಳಿಸ್ತಾ ಇದ್ರು. ಅದರ ಮುಖಾಂತರ ಈ ವರ್ಷ ಕೂಡ JC ಸಪ್ತಾಹವನ್ನು JCI ಭಾರತದ ಗೈಡ್ಲೈನ್ಸ್ ಪ್ರಕಾರ ಸೆಪ್ಟೆಂಬರ್ 9ರಿಂದ 14ನೇ ತಾರೀಕುವರೆಗೆ ನಾವು ಮಾಡಿದ್ದೇವೆ. ನಂತರ ಈ ಬೆಳ್ತಂಗಡಿಯಲ್ಲಿ ಒಂದು ದೊಡ್ಡ PR ಕಾರ್ಯಕ್ರಮ ಇದು. ಅದನ್ನು ನಾವು ಡಿಸೆಂಬರ್ 14ರಿಂದ 20ನೇ ತಾರೀಕಿನವರೆಗೆ ಈ ವರ್ಷ ಗುರುನಾರಾಯಣ ಸ್ವಾಮಿ ಸೇವಾ ಸಂಘದಲ್ಲಿ ಮತ್ತೊಮ್ಮೆ ವಿಜೃಂಭಣೆಯಿಂದ ಆಚರಿಸಲು ನಿರ್ಧರಿಸಿದ್ದೇವೆ. ವರ್ಷ ಪೂರ್ತಿ ನಮ್ಮ ಈ ಒಂದು JC ಸಂಸ್ಥೆಯ ಒಂದು ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನಮಗೆ ಉತ್ತಮ ಪ್ರಚಾರವನ್ನು ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದವರು ನೀಡಿದ್ದೀರಿ. ಹಾಗಾಗಿ ಈ ಒಂದು JC ಸಪ್ತಾಹದ ಪೂರ್ವವಾಗಿ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದೇವೆ. ಹಾಗೂ ಮುಂದೆ ಬರುವಂಥ ಈ JC ಸಪ್ತಾಹಕ್ಕೆ ಕೂಡ ತಮ್ಮೆಲ್ಲರ ಸಹಕಾರವನ್ನು ಕೇಳಿಕೊಳ್ಳುತ್ತಾ ಮುಂದೆ JC ಸಪ್ತಾಹದ ಸಂಯೋಜಕರು ನಮ್ಮ 7 ದಿವಸದ ಕಾರ್ಯಕ್ರಮಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ.
JCI Belthangady Manjushree ಹಲವಾರು ಕಾರ್ಯಕ್ರಮಗಳನ್ನು ನಡೆಸಿದರೂ ಕೂಡ ಬೆಳ್ತಂಗಡಿಯ ಹಬ್ಬ ಎಂದು ಚಿರಪರಿಚಿತವಾಗಿರುವಂತಹ JC ಸಪ್ತಾಹವನ್ನು ಪ್ರಸ್ತುತ ವರ್ಷದಲ್ಲಿ 14/12/2024ರಿಂದ 20/12/2024ರವರೆಗೆ ನಡೆಸ್ತಾ ಇದ್ದೇವೆ.
S ಕರೆಕ್ಟಾಗಿ
ಪ್ರಸ್ತುತ ವರ್ಷದ ಯಶಸ್ವಿ ಅಧ್ಯಕ್ಷರಾಗಿರುವಂತಹ JFM Ranjit HD Balanja ಇವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ದಿನಾಂಕ 14/12/2024 ಶನಿವಾರದಂದು ನಮ್ಮ JC ಸಪ್ತಾಹದ ಉದ್ಘಾಟನಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಈ ಉದ್ಘಾಟನೆಯನ್ನು ನಡೆಸಿಕೊಡ್ಲಿಕ್ಕಿದ್ದಾರೆ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಶಾಸಕರಾಗಿರುವಂತಹ ಶ್ರೀಯುತ ಹರೀಶ್ ಪೂಂಜಾ ಇವರು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅಭ್ಯಾಗತರಾಗಿ ಇವತ್ತು ನಮ್ಮೊಂದಿಗಿರುವವರು ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಮಾನ್ಯ ಸಂಸದರು, ದಕ್ಷಿಣ ಕನ್ನಡ ಜಿಲ್ಲೆ. ಅದರ ಜೊತೆಗೆ SDM Education Trust Society registered Ujire ಇದರ ಕಾರ್ಯದರ್ಶಿಯಾಗಿರುವಂಥ ಡಾಕ್ಟರ್ ಸತೀಶ್ ಚಂದ್ರ ಅವತ್ತು ನಮ್ಮೊಂದಿಗಿರ್ತಾರೆ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ತು ಕರ್ನಾಟಕ ಸರ್ಕಾರ ಇದರ ಮಾಜಿ ಶಾಸಕರಾಗಿರುವಂಥ ಶ್ರೀ ಕೆ ಹರೀಶ್ ಕುಮಾರ್, ಅದರೊಂದಿಗೆ ಬದುಕು ಕಟ್ಟೋಣ ಬನ್ನಿ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಉಜಿರೆ ಇದರ ಸಂಚಾಲಕರಾಗಿರುವಂಥ Shri K Mohan Kumar, Dream Deal Group Mangaluru ಇದರ managing director Shri Mohammed Suhail, Lions Club Belthangady ಇದರ ಅಧ್ಯಕ್ಷರಾಗಿರುವಂತಹ ಲಯನ್ ದೇವದಾಸ್ ಶೆಟ್ಟಿ, ಯುವವಾಹಿನಿ ರಿಜಿಸ್ಟರ್ಡ್ ಕೇಂದ್ರ ಸಮಿತಿ ಮಂಗಳೂರು ಇದರ ಅಧ್ಯಕ್ಷರಾಗಿರುವಂಥ ಶ್ರೀ ಹರೀಶ್ ಕೆ ಪೂಜಾರಿ ಆ ದಿನ ನಮ್ಮೊಂದಿಗೆ ಮುಖ್ಯ ಅಭ್ಯಾಗತರಾಗಿದ್ದಾರೆ. ವಿಶೇಷವಾಗಿ ಇವತ್ತು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಆ ದಿನ ಉಡುಪಿಯ ಮುಳುಗು ತಜ್ಞರಾಗಿರುವಂತಹ ಸಮಾಜ ಸೇವಕರು ಆಗಿರುವಂತಹ ಶ್ರೀ ಈಶ್ವರ್ ಮಲ್ಪೆ ಅವರನ್ನು ಗೌರವಿಸಲಿದ್ದೇವೆ. ಆ ದಿನ ಸಂಧ್ಯಾ ಫ್ರೆಶ್ ಉಜಿರೆ ಇದರ CEO Shrimati Archana Rajesh pi ಇವರನ್ನು ಉದ್ಯಮ ಕ್ಷೇತ್ರದಲ್ಲಿ ಅವತ್ತು ಸಾಧನಾ ಶ್ರೀ ನೀಡಿ ಗೌರವಿಸಲಿದ್ದೇವೆ. ಅದೇ ದಿವಸ Swastik Friends Club registered Punjalakatte ಇವರಿಗೆ ಸೇವಾಶ್ರೀ ಪ್ರಶಸ್ತಿ ನೀಡಿ ಗೌರವಿಸ್ತಾ ಇದ್ದೇವೆ. ಸಭಾ ಕಾರ್ಯಕ್ರಮದ ಬಳಿಕ ಅವತ್ತು ತಾಲೂಕು ಮಟ್ಟದ ನೃತ್ಯ ಸಿಂಚನ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಪ್ರಾಥಮಿಕ ವಿಭಾಗ, ಪ್ರೌಢ ವಿಭಾಗ ಮತ್ತು ಸಾರ್ವಜನಿಕ ವಿಭಾಗದಲ್ಲಿ ಈ ಸ್ಪರ್ಧೆಗಳು ನಡೀಲಿಕ್ಕಿದೆ. ಆ ನಂತರದಲ್ಲಿ ಎರಡನೆಯ ದಿವಸ ಅಂದರೆ ದಿನಾಂಕ 15/12/2024ರಂದು ಬೆಳಗಿನ ದಿವಸ ನಾವು ಕ್ರೀಡಾ ಉದ್ಘಾಟನೆಯನ್ನು ನಡೆಸ್ತಾ ಇದ್ದೇವೆ. ಈ ಕ್ರೀಡಾ ಉದ್ಘಾಟಕರಾಗಿ ಬೆಳ್ತಂಗಡಿ ತಾಲೂಕು ಪತ್ರಕರ್ತ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀ ಚೈತ್ರೇಶ್ ಇಳಂತಿಲ ಇವರು ನಡೆಸಿಕೊಡ್ಲಿಕ್ಕಿದ್ದಾರೆ. ಮುಖ್ಯ ಅಭ್ಯಾಗತರಾಗಿ ಅವತ್ತು ಪ್ರಗತಿಪರ ಕೃಷಿಕರಾಗಿರುವಂತಹ ಶ್ರೀ ತಿಮ್ಮಪ್ಪ ಪೂಜಾರಿ ನಾಲ್ಕೂರು ಅವತ್ತು ಭಾಗವಹಿಸಿಕೊಳ್ಳಿದ್ದಾರೆ. ಅದರೊಂದಿಗೆ ಗುರುದೇವ ವಿವಿಧೋದ್ದೇಶ ಸಹಕಾರಿ ಸಂಘ ನಿಯಮಿತ belthangadi ಇದರ CEO Shri Ashwath Kumar, JCI Madantyar ಇದರ ಅಧ್ಯಕ್ಷರಾಗಿರುವಂತಹ jc Vikesh ಮಾನ್ಯ ಸೇರಿದಂತೆ ಹಲವು ಮುಖ್ಯ ಅತಿಥಿಗಳು ಅವತ್ತು ನಮ್ಮೊಂದಿಗೆ ಪಾಲ್ಗೊಳ್ಳಿಕ್ಕಿದ್ದಾರೆ. ಈ ಸಭಾ ಕಾರ್ಯಕ್ರಮದ ಬಳಿಕ ವಿಶೇಷವಾಗಿ ಅವತ್ತು ತಾಲೂಕು ಮಟ್ಟದ ಸ್ಪರ್ಧೆಗಳು ನಡೀಲಿಕ್ಕಿದೆ. ಚಿತ್ರ ಬಿಡಿಸುವ ಸ್ಪರ್ಧೆ, ಭಾವಗೀತೆ ಸ್ಪರ್ಧೆ, ಸಮೂಹ ಜನಪದ ಗೀತೆ ಸ್ಪರ್ಧೆ, ಕೇರಂ ಸ್ಪರ್ಧೆ ಮತ್ತು ಚೆಸ್ ಸ್ಪರ್ಧೆ, ಚುಕ್ಕಿ ರಂಗೋಲಿ, ಸಂಗೀತ ಕುರ್ಚಿ, ಡ್ರೈ ಲೀಫ್ ಕ್ರಾಫ್ಟ್ ಇವೇ ಮೊದಲಾದಂತಹ ಸ್ಪರ್ಧಾ ಕಾರ್ಯಕ್ರಮಗಳನ್ನು ಸುಮಾರು ಸಂಜೆ 3 ಗಂಟೆಯವರೆಗೆ ಅವತ್ತು ನಡೆಸಿಕೊಳ್ಳಿಕ್ಕಿದ್ದೇವೆ. ಈ ಕಾರ್ಯಕ್ರಮದ ಬಳಿಕ ಅದೇ ದಿನ ಸಂಜೆ, ಎರಡನೇ ದಿವಸ ಸಂಜೆ ತಾಲೂಕು ಮಟ್ಟದ ರಾಜ್ಯ ಮಟ್ಟದ ಡ್ಯಾನ್ಸ್ ಸ್ಪರ್ಧೆ, ಡ್ಯಾನ್ಸ್ ಧಮಾಕ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅದರ ಮುಂಚಿತವಾಗಿ ಸಂಜೆ 7 ಗಂಟೆಗೆ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದ್ದು, ಇದರ ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ ಕರ್ನಾಟಕ ಸರ್ಕಾರ ಇದರ ಶಾಸಕರಾಗಿರುವಂತಹ ಶ್ರೀ ಕೆ ಪ್ರತಾಪ್ ಸಿಂಗ್ ನಾಯಕ್ ಅವತ್ತು ನಮ್ಮೊಂದಿಗಿದ್ದಾರೆ. ಮುಖ್ಯ ಅಭ್ಯಾಗತರಾಗಿ JCI Bharat ಇದರ ರಾಷ್ಟ್ರೀಯ ಉಪಾಧ್ಯಕ್ಷರಾಗಿರುವಂತಹ JCI PPP Kartikeya ಮಧ್ಯಸ್ಥ, ವಿದ್ವತ್ PU college Gurayankere ಇದರ ಅಧ್ಯಕ್ಷರಾಗಿರುವಂತಹ ಶ್ರೀ ಸುಭಾಷ್ ಚಂದ್ರ ರೈ,
ಶೆಟ್ಟಿ
ರಾಷ್ಟ್ರೀಯ ಹೆದ್ದಾರಿ ಉಪವಿಭಾಗ ಮಂಗಳೂರು ಇದರ ಸಹಾಯಕ ಇಂಜಿನಿಯರ್ ಆಗಿರುವಂತಹ ಶ್ರೀ ಗುರುಪ್ರಸಾದ್, ಶ್ರೀ ಗುರುದೇವ ವಿವಿಧೋದ್ದೇಶ ಸಹಕಾರಿ ಸಂಘ ನಿಯಮಿತ belthangadi ಇದರ ಉಪಾಧ್ಯಕ್ಷರಾಗಿರುವ ಶ್ರೀ ಭಗೀರಥ ಜಿ ಸೇರಿದಂತೆ ಹಲವು ಗಣ್ಯರು ಅವತ್ತು ನಮ್ಮೊಂದಿಗೆ ಸಭಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಆ ದಿನ ಈ ಸಭಾ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ರಾಷ್ಟ್ರ ಮಟ್ಟದ ಕ್ರೀಡಾಪಟು ಸುಷ್ಮಾ ಬಿ ಪೂಜಾರಿ ಏಕೂರಿ ಇವರಿಗೆ ನಾವು ಸಾಧನಾಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿಕೊಳ್ಳಲಿಕ್ಕಿದ್ದೇವೆ. ಅದರೊಂದಿಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಬ್ರಹ್ಮಶ್ರೀ ನಾರಾಯಣಗುರು ಸೇವಾ ಸಮಿತಿ ರಿಜಿಸ್ಟರ್ಡ್ ಬಳಂಜ ಇವರಿಗೆ ಸೇವಾಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಿದ್ದೇವೆ. ದಿನಾಂಕ 16/12/2024ರಂದು ಅಂದರೆ ಮೂರನೆಯ ದಿನ ನಡೆಯಲಿರುವಂತಹ ಸಭಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಗೌಡರ ಯಾನೆ ಒಕ್ಕಲಿಗರ ಸೇವಾ ಸಂಘ ರಿಜಿಸ್ಟರ್ಡ್ belthangadi ಇದರ ಅಧ್ಯಕ್ಷರಾಗಿರುವ ಶ್ರೀ ಕುಶಾಲಪ್ಪ ಗೌಡ ಪೂವಾಜೆ ಅವತ್ತು ನಮ್ಮೊಂದಿಗೆ ಪಾಲ್ಗೊಳ್ಳಲಿದ್ದಾರೆ. ಅವರೊಂದಿಗೆ ವಿಜಯ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ನಿಯಮಿತ ಗುರಾಯನಕೆರೆ ಇದರ ಅಧ್ಯಕ್ಷರಾಗಿರುವ ಶ್ರೀ ಎಸ್ ಜಯರಾಮ್ ಶೆಟ್ಟಿ, JCI Bharat ವಲಯ 15 ಇದರ ವಲಯಾಧ್ಯಕ್ಷರಾಗಿರುವಂತಹ JCI centre Abhilash PA, ಬೆಳ್ತಂಗಡಿಯ ಹಿರಿಯ ವಕೀಲರಾಗಿರುವಂತಹ ರೊಟೇರಿಯನ್ BK Dhananjaya Rao ಅವರೊಂದಿಗೆ ಬ್ಲಾಕ್ ಕಾಂಗ್ರೆಸ್ ಗ್ರಾಮೀಣ ಸಮಿತಿ belthangadi ಇದರ ಅಧ್ಯಕ್ಷರಾಗಿರುವಂತಹ ಶ್ರೀ ಕೆ ಸತೀಶ್ ಕೆ ಬಂಗೇರ ಕಾಶಿಪಟ್ನ ಸೇರಿದಂತೆ ಹಲವು ಗಣ್ಯರು ಅವತ್ತು ವೇದಿಕೆಯನ್ನು ಹಂಚಿಕೊಳ್ಳಲಿಕ್ಕಿದ್ದಾರೆ. ಆ ದಿನ ಸಂಜೆಯ ಈ ಸಭಾ ಕಾರ್ಯಕ್ರಮದಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಡಾಕ್ಟರ್ ಅನಂತ್ ಭಟ್ ಗೇರುಕಟ್ಟೆ ಅವರನ್ನು ಸಾಧನಶ್ರೀ ನೀಡಿ ಗೌರವಿಸಿಕೊಳ್ಳಲಿಕ್ಕಿದ್ದೇವೆ. ಅದೇ ರೀತಿ ಸೇವಾಶ್ರೀ ಪ್ರಶಸ್ತಿಯನ್ನು ವಿಜಯ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ನಿಯಮಿತ ಗುರಾಯನಕೆರೆ ಇವರಿಗೆ ನೀಡಿ ಗೌರವಿಸಲಿದ್ದೇವೆ. ಈ ಸಭಾ ಕಾರ್ಯಕ್ರಮದ ಬಳಿಕ ಅವತ್ತು ಡ್ಯೂಯೆಟ್ ಕಾಂಪಿಟೇಷನ್ ಆಗಿ ಸ್ಟಾರ್ ಸಿಂಗರ್ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿರುತ್ತೇವೆ.
ದಿನಾಂಕ 17/12/2024 ಅಂದರೆ jc ಸಪ್ತಾಹದ ನಾಲ್ಕನೇ ದಿನ. ಆ ದಿನ ಸಂಜೆ 7ರ ಸಭಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ಧರ್ಮಸ್ಥಳ ಶ್ರೀ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ ಇದರ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂತಹ ಶ್ರೀ KN Janardhan ಅವರು ನಮ್ಮೊಂದಿಗೆ ಭಾಗವಹಿಸಲಿದ್ದಾರೆ. ಅವರೊಂದಿಗೆ ಪಟ್ಟಣ ಪಂಚಾಯತ್ belthangady ಇದರ ಅಧ್ಯಕ್ಷರಾಗಿರುವಂತಹ ಶ್ರೀ ಜಯಾನಂದ್ ಗೌಡ, ಶ್ರೀ ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘ ನಿಯಮಿತ ಮಂಗಳೂರು ಇದರ ಅಧ್ಯಕ್ಷರಾಗಿರುವಂತಹ ಚಿತ್ತರಂಜನ್ ಬೋಳಾರ್ ಸೇರಿದಂತೆ ಹಲವು ಗಣ್ಯರು ಆ ದಿನ ವೇದಿಕೆಯನ್ನು ಹಂಚಿಕೊಳ್ಳಿಕ್ಕಿದ್ದಾರೆ. ವಿಶೇಷವಾಗಿ ಆ ದಿನ ನಾವು ಶ್ರೀಮತಿ ಮೋನಿಕಾ ಡಿಸೋಜಾ ಇವರಿಗೆ ಕೃಷಿ ಕ್ಷೇತ್ರದಲ್ಲಿ ಸಾಧನೆ ಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲಿದ್ದೇವೆ. ಜೊತೆಗೆ ಮುಳಿಯ ಜುವೆಲ್ಸ್ belthangadi ಇವರಿಗೆ ಸೇವಾಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಿದ್ದೇವೆ. ದಿನಾಂಕ 18/12/2024 ಬುಧವಾರ ಸಭಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಇವತ್ತು ಗೆಜ್ಜೆಗಿರಿ ಆಡಳಿತ ಸಮಿತಿಯ ಅಧ್ಯಕ್ಷರು ನಿವೃತ್ತ SP C Peetambara Heraje ಅವತ್ತು ನಮ್ಮೊಂದಿಗೆ ಭಾಗವಹಿಸಲಿದ್ದಾರೆ. ಅವರೊಂದಿಗೆ CMD Saanvi group of company ಮತ್ತು ಅನ್ನಪೂರ್ಣ ಹಾಸ್ಪಿಟಾಲಿಟಿ ಸರ್ವಿಸ್ ಬೆಂಗಳೂರು ಇಲ್ಲಿಯ ಶ್ರೀ ಹರೀಶ್ ಶೆಟ್ಟಿ ಕರ್ಮಿತ್ತಲು ಸೇರಿದಂತೆ ಹಲವು ಗಣ್ಯರು ಅವತ್ತು ವೇದಿಕೆಯನ್ನು ಹಂಚಿಕೊಳ್ಳಿಕ್ಕಿದ್ದಾರೆ. ಆ ದಿನ ಕಂಬಳ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂತಹ ಶ್ರೀ ಗಣೇಶ್ ನಾರಾಯಣ್ ಪಂಡಿತ್ ಇವರಿಗೆ ಸಾಧನಾ ಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲಿದ್ದೇವೆ. ಅದರೊಂದಿಗೆ ಸಾನ್ನಿಧ್ಯ ಕೌಶಲ್ಯ ತರಬೇತಿ ಕೇಂದ್ರ, ವಿಶೇಷವಾಗಿ ಎಂಡೋಸಲ್ಫಾನ್ ಆಶ್ರಿತರಿಗೆ ಕೊಟ್ಟಿರುವಂತಹ ಸಂಸ್ಥೆ ಅದು, ಅವರಿಗೆ ಸೇವಾಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲಿದ್ದೇವೆ. ಆ ದಿನ ಈ ಸಭಾ ಕಾರ್ಯಕ್ರಮದ ಬಳಿಕ ಗುರುವಾಯನಕೆರೆ ಎಕ್ಸೆಲ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಂದ ಎಕ್ಸೆಲ್ ಕಲಾ ಸಂಭ್ರಮ ಎನ್ನುವಂಥ ಕಾರ್ಯಕ್ರಮ ನಡೆಯಲಿಕ್ಕಿದೆ. ದಿನಾಂಕ 19/12/2024ರಂದು ಸಂಜೆ 7 ಗಂಟೆಗೆ ಮುಖ್ಯ ಅತಿಥಿಗಳಾಗಿ ರೋಟರಿ ಕ್ಲಬ್ belthangadi ಇದರ ಅಧ್ಯಕ್ಷರಾಗಿರುವಂಥ ರೋಟೇರಿಯನ್ ಪೂರಣ್ ವರ್ಮಾ ಭಾಗವಹಿಸಲಿದ್ದಾರೆ. ಅವರೊಂದಿಗೆ ವರ್ತಕರ ಸಂಘ ಮಡಂತ್ಯಾರು ಇದರ ಅಧ್ಯಕ್ಷರಾಗಿರುವಂತಹ ಶ್ರೀ ಜಯಂತ್ ಶೆಟ್ಟಿ, ಭಾರತೀಯ ಮಜ್ದೂರ್ ಸಂಘ ದಕ್ಷಿಣ ಕನ್ನಡ ಇದರ ಜಿಲ್ಲಾಧ್ಯಕ್ಷರಾಗಿರುವಂತಹ ಶ್ರೀ ಅನಿಲ್ ಕುಮಾರ್ ಯು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಅಳದಂಗಡಿ ಇದರ ಅಧ್ಯಕ್ಷರಾಗಿರುವ ಶ್ರೀ ರಾಕೇಶ್ ಹೆಗ್ಡೆ ಬಳಂಜ ಇವರು ಸೇರಿದಂತೆ ಹಲವು ಗಣ್ಯರು. ವಿಶೇಷವಾಗಿ ಆ ದಿನ ನಮ್ಮ ಸಭಾ ಕಾರ್ಯಕ್ರಮದಲ್ಲಿ JC alumni club ವಲಯ 15 JCI Bharat ಇದರ ವಲಯಾಡಳಿತ ನಿರ್ದೇಶಕರಾಗಿರುವಂತಹ JFM Chidananda Idya ಸೇರಿದಂತೆ ಹಲವು ಗಣ್ಯರು ಆ ದಿನ ವೇದಿಕೆಯನ್ನು ಹಂಚಿಕೊಳ್ಳಿಕ್ಕಿದ್ದಾರೆ. ಆ ದಿನ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕಿ ವಸಂತಿ ಟಿ ನಿಡ್ಲೆ ಇವರಿಗೆ ನಾವು ಸಾಧನಾಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲಿದ್ದೇವೆ. ಜೊತೆಗೆ ಸ್ವರ್ಣ ಸಂಜೀವಿನಿ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಮಡಾವು ಇವರಿಗೆ ಇವರ ಸೇವಾ ಕ್ಷೇತ್ರದಲ್ಲಿ ಇವರ ಸಾಧನೆಯನ್ನ ಗುರುತಿಸಿ ಸೇವಾಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲಿದ್ದೇವೆ. ಸಭಾ ಕಾರ್ಯಕ್ರಮದ ಬಳಿಕ JC Rajendra Bhat K ಇವರ ನಿರೂಪಣೆಯಲ್ಲಿ ಆದರ್ಶ ದಂಪತಿಗಳು ಕಾರ್ಯಕ್ರಮ ನಡೀಲಿಕ್ಕಿದೆ.
ದಿನಾಂಕ 20-12-2024 jc ಸಪ್ತಾಹದ ಕೊನೆಯ ದಿನ ಸಮಾರೋಪ ಸಮಾರಂಭ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಂಗಳೂರು ಕೊಡಗು ರಾಷ್ಟ್ರೀಯ ಹೆದ್ದಾರಿಯ ಮುಖ್ಯ ಕಾರ್ಯನಿರ್ವಾಹಕ ಇಂಜಿನಿಯರ್ ಆಗಿರುವಂಥ ಶ್ರೀ ಶಿವಪ್ರಸಾದ್ ಅಜಿಲ ಭಾಗವಹಿಸಿಕೊಳ್ಳಲಿಕ್ಕಿದ್ದಾರೆ. ಅವರೊಂದಿಗೆ ಶ್ರೀ ಗುರುದೇವ ವಿವಿಧೋದ್ದೇಶ ಸಹಕಾರಿ ಸಂಘ ನಿಯಮಿತ belthangadi ಇದರ ಅಧ್ಯಕ್ಷರಾಗಿರುವಂತಹ ಶ್ರೀ ಪದ್ಮನಾಭ ಮಾನಿಜ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೆಂಗಳೂರು ಇದರ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀ ರಕ್ಷಿತ್ ಶಿವರಾಮ್, ಮುಳಿಯ ಸಮೂಹ ಸಂಸ್ಥೆಗಳ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂತಹ ಶ್ರೀ ಕೃಷ್ಣನಾರಾಯಣ ಮುಳಿಯ, ವಲಯ 15 JC ಭಾರತದ ವಲಯಾಧ್ಯಕ್ಷರಾಗಿರುವಂತಹ JCI senator advocate Girish SP, ಜಿಲ್ಲಾ ಪಂಚಾಯತ್ ಮಂಗಳೂರು ಇದರ ಮಾಜಿ ಉಪಾಧ್ಯಕ್ಷರಾಗಿರುವಂತಹ ಶ್ರೀ ಎಂ ತುಂಗಪ್ಪ ಬಂಗೇರ, JC Bharat ವಲಯ 15 ಇದರ ಪೂರ್ವ ವಲಯಾಧ್ಯಕ್ಷರಾಗಿರುವಂತಹ JC senator Sampath D Suvarna, ಬೆಂಗಳೂರಿನ ಕೈಗಾರಿಕೋದ್ಯಮಿ ಅಶ್ವಥ್ ಹೆಗ್ಡೆ ಬಳಂಜ, ಜೊತೆಗೆ ಗುರುನಾರಾಯಣ ಸ್ವಾಮಿ ಸೇವಾ ಸಂಘ ರಿಜಿಸ್ಟರ್ಡ್ belthangadi ಇದರ ಅಧ್ಯಕ್ಷರಾಗಿರುವ ಶ್ರೀ ಜಯವಿಕ್ರಮ್ ಕಲ್ಲಾಪು ಇವರು ಮುಖ್ಯ ಅತಿಥಿಗಳಾಗಿ ಅವತ್ತು ನಮ್ಮೊಂದಿಗಿದ್ದಾರೆ. ಆ ದಿನ ವಿಶೇಷವಾಗಿ ಸಭಾ ಕಾರ್ಯಕ್ರಮದಲ್ಲಿ ನಾವು ಶ್ರೀ ಸುಮಂತ್ ಕುಮಾರ್ ಜೈನ್ ಅಧ್ಯಕ್ಷರು ಎಕ್ಸೆಲ್ ಪದವಿ ಪೂರ್ವ ಕಾಲೇಜು ಗುರಾಯನ್ಕೆರೆ ಇವರಿಗೆ ಅತ್ಯುತ್ತಮ ಯುವ ಸಾಧಕ ಪ್ರಶಸ್ತಿ ನೀಡಿ ಗೌರವಿಸ್ತಾ ಇದ್ದೇವೆ. ಶ್ರೀ ಗುರುದೇವ ವಿವಿಧೋದ್ದೇಶ ಸಹಕಾರಿ ಸಂಘ ನಿಯಮಿತ belthangadi ಇವರಿಗೆ ಸೇವಾಶ್ರೀ ಪ್ರಶಸ್ತಿ ನೀಡಿ ಗೌರವಿಸ್ತಾ ಇದ್ದೇವೆ. ಸಭಾ ಕಾರ್ಯಕ್ರಮದ ಬಳಿಕ ಕತೆ ಎಡ್ಡೆ ಉಂಡು ಎನ್ನುವಂತಹ ಒಂದು ನಾಟಕ ಆ ದಿನ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ವೇದಿಕೆಯಲ್ಲಿ ಕಾಣಿಸಿಕೊಳ್ಳಲಿಕ್ಕಿದೆ. ಒಟ್ಟು 7 ದಿವಸಗಳಲ್ಲಿ ಭಾಗವಹಿಸುವಂತಹ
ಮಿಸ್ ಆನದ ಇದನ್ನ ಫ್ಯಾಷನ್ ಶೋ.
ಕಾರ್ಯಕ್ರಮಗಳು ಆ ದಿನ ಇದೆ. ದಿನಾಂಕ 17-12-2024ರಂದು ಒಂದು ವಿಶೇಷವಾಗಿ ತುಳುನಾಡು ಮಿಸ್ಟರ್ ತುಳುನಾಡು ಮತ್ತು ಮಿಸ್ ತುಳುನಾಡು ಎನ್ನುವಂಥ ಫ್ಯಾಷನ್ ಶೋ ಮತ್ತು ಆ ದಿನ JC ಝೇಂಕಾರ ಅಂದರೆ JC ಮಿತ್ರರ ಸಂಭ್ರಮದ ಸಮಾಗಮ, ಅಂದರೆ ನಮ್ಮ JC ಸದಸ್ಯರೆಲ್ಲ ಸೇರಿಕೊಂಡು ನಡೆಸುವಂತಹ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆ ದಿನ ದಿನಾಂಕ 17ರಂದು ಕೂಡ ನಡೀಲಿಕ್ಕಿದೆ. ಒಟ್ಟು ನಾವು 7 ದಿವಸಗಳ ಆ ಒಂದು ಕಾರ್ಯಕ್ರಮಗಳಲ್ಲಿ ಒಟ್ಟು 65 ಮುಖ್ಯ ಅತಿಥಿಗಳು ವೇದಿಕೆಯನ್ನು ಹಂಚಿಕೊಳ್ಳಿಕ್ಕಿದ್ದಾರೆ.
ಡ್ಯಾನ್ಸ್ ಉಂಡು ಒಂಜಿ ಮಲ್ಪೊಡು.
7 ಸಾಧನಾಶ್ರೀ ಪ್ರಶಸ್ತಿ, 7 ಸೇವಾಶ್ರೀ ಪ್ರಶಸ್ತಿಯೊಂದಿಗೆ ಒಂದು ಗೌರವ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪ್ರಾಯಶಃ ಇವತ್ತು 7 ದಿವಸಗಳ ಒಂದು ಕಾರ್ಯಕ್ರಮ ಮೊದಲಿನಿಂದ ಹಿಡಿದಾಗಿ ನಮ್ಮ JCI ಇತಿಹಾಸವನ್ನು ತಿರುವಿ ಹಾಕಿದ್ರಿಂದ ಅವತ್ತಿನಿಂದ ಇವತ್ತಿನವರೆಗೆ ಪ್ರತಿಯೊಂದು ಕಾರ್ಯಕ್ರಮ belthangadi ತಾಲೂಕಿನ ಮನೆ ಮನಗಳಲ್ಲಿ ತಲುಪಿದೆ ಅಂತ ಹೇಳಿದರೆ ಅದಕ್ಕೆ ಸಾಧ್ಯವಾಗಿರುವುದು ಮಾಧ್ಯಮ ಮಿತ್ರರಾದ ನೀವು. ಪ್ರತಿಯೊಂದು ದಿವಸದ ನಮ್ಮ ಕಾರ್ಯಕ್ರಮವೂ ಕೂಡ ನಮ್ಮ ಸಭಾಂಗಣದ ಗುರುನಾರಾಯಣ ಸಭಾಂಗಣದ ಒಳಗೆ ನಡೆಯುವಂಥ ಕಾರ್ಯಕ್ರಮ ಇಡೀ ತಾಲೂಕಿನಲ್ಲಿ ಜಿಲ್ಲಾದ್ಯಂತ ತಲುಪುವಲ್ಲಿ ನಿಮ್ಮೆಲ್ಲರ ಶ್ರಮ, ನೀವು ನೀಡುತ್ತಿರುವ ಪ್ರೋತ್ಸಾಹ ನಮಗೆ ಬಹಳಷ್ಟು ಮುಖ್ಯ. ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಮಂಜುಶ್ರೀ JCIಯ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರ ಪರವಾಗಿ ನಿಮ್ಮೆಲ್ಲರ ಸಹಕಾರವನ್ನು ಕೋರಿಸ್ತಾ ಇವತ್ತಿನ ಈ ವಿವರಣೆಯನ್ನು ಮುಗಿಸ್ತಾ ಇದ್ದೇನೆ. ಒಂದು ಗೌರವ
ಸೇವಾಶ್ರೀ ಪ್ರಶಸ್ತಿ ಸಂಘ ಸಂಸ್ಥೆಗಳಿಗೆ ಸಾಮಾಜಿಕವಾಗಿ ತೊಡಗಿಸಿಕೊಂಡಿರುವ ಕಾರಣಕ್ಕಾಗಿ ನಾವು ನೀಡ್ತಾ ಇದ್ದೇವೆ. ಸಾಧನಾಶ್ರೀ ಇಂಡಿವಿಜುವಲ್ ಸಾಧನೆಗಾಗಿ ಕೊಡ್ತಾ ಇರುವಂಥ.
ಈ ವರ್ಷ ಅದನ್ನು ಹೊಸದಾಗಿ ಸೇವಾಶ್ರೀ ಅಂತ ಸಂಘ ಸಂಸ್ಥೆಗೆ ಪ್ರಶಸ್ತಿಯನ್ನು ನೀಡಲಿಕ್ಕೆ ಸ್ಟಾರ್ಟ್ ಮಾಡೋದು.
ಇದು JCI Belthangady Manjushree ಇದರ ವತಿಯಿಂದ jc ಸಪ್ತಾಹದ ಪ್ರಯುಕ್ತ ಕರೆದಿರುವಂತಹ ಮತ್ತು ಪತ್ರಿಕಾಗೋಷ್ಠಿಯನ್ನು ನಡೆಸಿರುವಂತಹ ಮಂಜುಶ್ರೀ JCIಯ ಅಧ್ಯಕ್ಷರಾಗಿರುವಂತಹ JFM Ranjith HD Balanja ತಮಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿರುವಂತಹ ಮಂಜುಶ್ರೀ JCIಯ ಪೂರ್ವ ಅಧ್ಯಕ್ಷರಾಗಿರುವಂತಹ JF Chidananda Idya sir ತಮಗೆ ತುಂಬ ಮನ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಬರ್ತೀರಿ ಇವತ್ತು ಎಲ್ಲಿ ಬರ್ತಿದ್ದಾರೆ?
ಅದೇ ರೀತಿ ಇನ್ನೋರ್ವ ಪೂರ್ವ ಅಧ್ಯಕ್ಷರಾಗಿರುವಂತಹ ನಾರಾಯಣ್ ಶೆಟ್ಟಿ ಇವತ್ತು ನಮ್ಮೊಂದಿಗೆ ಇದ್ದೀರಿ, ತಮಗೂ ಕೂಡ ತುಂಬ ಮನ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ಒಂದು jc ಸಪ್ತಾಹದ ಸಹ ಸಂಯೋಜಕರಾಗಿರುವಂತಹ ರಕ್ಷಿತ್ ಅಂಡಿಂಜೆ ತಮಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಮ್ಮ ಆತ್ಮೀಯ ಕರೆಗೆ ಓಗೊಟ್ಟು ಆಗಮಿಸಿ ನಮಗೆ ಸ್ಪಂದಿಸಿರುವಂತಹ ಎಲ್ಲ ಮಾಧ್ಯಮ ಮಿತ್ರರು ಕೂಡ
ದೃಶ್ಯ.
ತುಂಬ ಮನದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U Plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.